ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamkhandi. ಇವತ್ತಿನ ನನ್ನ ಲಾಗಲ್ಲಿ ಯಾರಿದ್ದಾರೆ ಹೇಳಿ? rayariddare. ರಾಯರದು ಗುರುವಾರದ ದಿನದ ಆರಾಧನೆ, ಮಹಾಮಂಗಳಾರತಿ, ಅವರ ಏನು ಉತ್ಸವಗಳು, ಪಲ್ಲಕ್ಕಿ ಉತ್ಸವ, ಗಜೋತ್ಸವ, ರಥೋತ್ಸವ, ಭಜನೆ ಎಲ್ಲವೂ ಇರುತ್ತೆ. ನೋಡಿ ಆನಂದಿಸಿ, ಕಣ್ ತುಂಬಿಸ್ಕೊಳ್ಳಿ. ಕೆಲವೊಬ್ರು ನೋಡಿರ್ತಾರೆ, ಇನ್ನು ಕೆಲವೊಬ್ರು ಇಲ್ಲ ಅಲ್ವಾ? ನನ್ನ ಲಾಗಲ್ಲಿ ನನ್ನ ರಾಯರ ಬಗ್ಗೆ ನಾನು ಹಾಕ್ತಾನೇ ಇರ್ತೀನಿ ವಿಡಿಯೋಸ್. ಯಾಕಂದರೆ ನಾನು ರಾಯರ ಮಗಳು, ರಾಯರ ಭಕ್ತೆ, ರಾಯರ ಆರಾಧಕಿ, ಮಹಾದೇವನ ಆರಾಧಕಿ. ನನ್ನ ರಾಯರು ನನ್ನ ಮಹಾದೇವ. ಓ ಮೈ ಗಾಡ್. ನೋಡಿ, ನಾನು ಪ್ರಯಾಗ್ರಾಜ್, ಕಾಶಿ, ಮಹಾಕಾಲ್ಗೆ ಹೋಗಿ ಹೋಗೋಕೆ ಮುಂಚೆ ಹೋಗಿದ್ದೆ ಅಷ್ಟೇ ರಾಯರಿಗೆ. ಅದಾಗಿ ಎಲ್ಲ ಮುಗಿಸ್ಕೊಂಡು ನನ್ನ ಊರಲ್ಲಿ ಒಂದೆರಡು ದಿನ ಉಳ್ಕೊಂಡು ಬ್ಯಾಕ್ ಟು ಬ್ಯಾಂಗ್ಳೂರ್ ಆದಮೇಲೆ ಬಂದಿರಲಿಲ್ಲ ನಾನು ಟೆಂಪಲ್ಗೆ. ಗೊತ್ತಿಲ್ಲ ಏನು ರೀಸನ್ ಅಂತ, ನಂಗೆ ಬರೋಕ್ಕೆ ಆಗಿರಲಿಲ್ಲ. ಸೊ ಏನು ಗೊತ್ತಾ, ನಾನು ಎಷ್ಟು ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಅಂದ್ಕೊಳ್ಳಿ ರಾಯರನ್ನ ನೋಡದೇ ಇದ್ದಿದ್ದು. ನನಗೆ ಒಂದೆರಡು ವರ್ಷ ಟೆಂಪಲ್ಗೆ ಬಂದಿಲ್ವೇನೋ ಅಂತ ಅನ್ನಿಸುತ್ತೆ. ಇದು ಒಂದು ಸತಿ ಮಾತ್ರ ಅಲ್ಲ, ಎನಿ ಟೈಮ್ ನಾನು ಮಿಸ್ ಮಾಡಿಕೊಂಡಾಗ ಯಾವಾಗ ಬಂದು ನೋಡ್ತೀನೋ, ಯಾವಾಗ ಅವ್ರನ್ನ ಕಣ್ ತುಂಬ ಕಣ್ ತುಂಬಿಸ್ಕೋತೀನೋ ಅನ್ನೋ ಭಾವನೆ ಪ್ರತಿ ಸತಿ ಹೀಗೆ ಆಗುತ್ತೆ. ಆಮೇಲೆ ನನಗೆ ಹೋಗೋಕ್ಕಾಗಿರಲಿಲ್ಲ. ಈ ಗುರುವಾರ ಹೋದೆ. ಹೋದ ತಕ್ಷಣ ಎಂಟ್ರೆನ್ಸಲ್ಲಿ ನಮ್ಮ ರಾಯರು ಕೂತಿರ್ತಾರೆ. ಒಂದು ಪುಟ್ಟ ಮೂರ್ತಿ ಇದೆ. ಅದು ಹೇಗಿರುತ್ತೆ ಗೊತ್ತಾ? ತುಂಬ ದಿನಗಳಾದಮೇಲೆ ಮಗಳು ತವ್ರ ಮನೆಗೆ ಹೋಗ್ತಾಳಲ್ವ, ಆಗ ಹಡೆದವ್ವ ಅವಳಿಗೋಸ್ಕರ ಕಾಯ್ತಾ ಕೂತಿರ್ತಾಳೆ ಅಲ್ವಾ, ಆ ಫೀಲಿಂಗ್ ನನಗೆ. I don't know, ಇದು ನಿಮಗೆ ಅತಿರೇಕ ಅನ್ನಿಸ್ಬೋದು, but it's true, I feel it. ತುಂಬ ಸತಿ ನನಗೆ ಅಂದರೆ ನಾವು ಬೆಳೀತಾ ಬೆಳೀತಾ ಅಂದರೆ ನಮಗೆ ಒಂದು ಮೆಚುರಿಟಿ ಬಂದ ತಕ್ಷಣ ನಾವು ಫ್ರೆಂಡ್ಸ್ಗಳಿಂದ ದೂರ, ಆಮೇಲೆ ತಂದೆ ತಾಯಿಗಳಿಂದನೂ ಅಂದರೆ ದೂರ ಅಂದರೆ ಅಲ್ಲ, ಅವ್ರಿಗೆ ಬೇಜಾರು ಮಾಡೋದು ಬೇಡ ಅಂತ ನಮ್ಮ ಇನ್ನರ್ ಫೀಲಿಂಗ್ಸ್ನ ಹೇಳ್ಕೊಳಕ್ಕಾಗಲ್ಲ. ಬಟ್ ನನಗೆ ನನ್ನ ರಾಯರ ಹತ್ರ ಎಲ್ಲನೂ ಶೇರ್ ಮಾಡ್ತೀನಿ. ನಾನಲ್ಲಿ ಹೋದ ತಕ್ಷಣ ಎಂಟ್ರೆನ್ಸಲ್ಲಿ ಇರ್ತಾರಲ್ವ, ನನ್ನ ತವ್ರ ಮನೇಲಿ ನನ್ನ ತಾಯಿ ಹೇಗೆ ನಾನು ಬರ್ತೀನಿ ಅಂತ ಹೇಳಿದಾಗ ಕಾಯ್ತಾ ಬಾಗಿಲಲ್ಲಿ ಕೂತಿರ್ತಾಳೋ ಹಾಗೆ ನನ್ನ ರಾಯರು ನೋಡಿದಾಗತ್ತೆ. ಇಲ್ಲಿ ನೋಡಿ, ಅಲ್ಲಿ ಹೋಗಿ ಅವ್ರ ಪಾದ ಸ್ಪರ್ಶ ಮಾಡಿ ತಲೆನ ಅವ್ರ ಪಾದಕ್ಕಿಟ್ಟು ನಮಸ್ಕಾರ ಮಾಡಿದಾಗ ತಾಯಿ ಬಂದು ನಮ್ಮನ್ನು ಹಗ್ ಮಾಡಿ ಒಂದು ವಾಮ್ welcome ಕೊಡ್ತಾಳಲ್ವ, ಅದೇ ಫೀಲಿಂಗ್. ನನ್ನಪ್ಪ ಬಾ ಮಗಳೇ ಅಂತ ಕರಿತಿರೋ ಕರಿತಿರೋ ಹಾಗೆ ಅನಿಸುತ್ತೆ. ನೋಡಿ, ನಿಮ್ಮ ಹತ್ರ ಹೇಳ್ತಾ ಇದ್ರೇ ಕಣ್ಣಲ್ಲಿ ನೀರು ಹರಿತಾ ಇದೆ. ಅಬ್ಬಾ, ರಾಯರ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೇ ಸ್ಟಾರ್ಟ್ ಆಗುತ್ತೆ ರಾಯರು ಮತ್ತು ನನ್ನ ಮಹಾದೇವನ ಬಗ್ಗೆ. ಆಮೇಲೆ ನಾನು ಹೋದೆ, ಎಲ್ಲ ತುಂಬ ದಿನ ಆಯಿತು ಅಂತ ಹೇಳಿದ್ನಲ್ಲ, ತುಂಬ ಖುಷಿಯಾಯಿತು. ನಾನು ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಎಲ್ಲನೂ ಮುಗಿಸ್ಕೊಂಡು ನಾನು ರಾಯರನ್ನ ಕಣ್ ತುಂಬಿಸ್ಕೊಂಡು ಭಜನೆ, ಮಹಾಮಂಗಳಾರತಿ, ಆರಾಧನೆ, ಎಲ್ಲ ಉತ್ಸವಗಳು, ಪಲ್ಲಕ್ಕಿ, ಗಜೋತ್ಸವ, ರಥೋತ್ಸವ ಎಲ್ಲನೂ ಮುಗಿಸ್ಕೊಂಡು ಬಂದೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಎಲ್ಲ ಅರ್ಚಕರು, ಗುರುಗಳೆಲ್ಲ ಸೇರಿ ತುಂಬ ಚೆನ್ನಾಗಿ. ಅದರಲ್ಲಿ ಇವತ್ತಿನ ದಿನ ಅಂತೂ ನೋಡಿ ನಮ್ಮ ರಾಯರದು ತುಂಬ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಹೊತ್ತು ಕೂತೆ, ತುಂಬ ಒಂದು ಎರಡು ಅವರ್ ನಾನು ಟೈಮ್ ಸ್ಪೆಂಡ್ ಮಾಡಿದೆ. ನನಗೆ ಹಾಗೇ ನಾನು ಹೋದರೆ ಒಂದು ಟೂ ಅವರ್ಸ್ ಸ್ಪೆಂಡ್ ಮಾಡಲೇಬೇಕು. ಹೋಗಿ ಬರೀ ನಮಸ್ಕಾರ ಮಾಡಿ ಹರಿಬರಿನಲ್ಲಿ ಬರೋ ಜಾಯಮಾನನೇ ಅಲ್ಲ ನನ್ನದು. ಸೊ ಆಮೇಲೆ ಇಲ್ಲಿ ನೋಡಿ, ಇವಾಗ ಪಲ್ಲಕ್ಕಿಗೆ ರಾಯರ ಮಂಗಳಾರತಿ ಮಾಡಿಕೊಂಡು ಇಲ್ಲಿ ಬಂದು ಪಲ್ಲಕ್ಕಿಗೂ ಮಾಡಿ ಇವಾಗ ಪಲ್ಲಕ್ಕಿ ಉತ್ಸವ ಸ್ಟಾರ್ಟ್ ಆಗುತ್ತೆ ಫಸ್ಟು. ಅದಾದಮೇಲೆ ಗಜೋತ್ಸವ, ಅದಾದಮೇಲೆ ರಥೋತ್ಸವ, ಅದಾದಮೇಲೆ ಹಿಂದ್ಗಡೆ ರಾಯರ ಭಜನೆ ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಆಗಿ ಅದು ಆಗಿ ಸ್ವಲ್ಪ ಹೊತ್ತೆಲ್ಲ ಆದಮೇಲೆ ಕೊನೆಗೆ ರಾಯರಿಗೆ ಮಹಾಮಂಗಳಾರತಿ ಆಗುತ್ತೆ. ಅದೆಲ್ಲನೂ ನಾನು ಮುಗಿಸ್ಕೊಂಡೇ ಮನೆಗೆ ಹೋಗಿದ್ದು. ಸೊ ಹೀಗಿರುವಾಗ ಆಮೇಲೆ ನಾನು ರಾಯರದು, ರಾಯರ ಮಗಳು, ರಾಯರ ಆರಾಧಕಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪರಿಮಳಾಚಾರ್ಯರೇ, ರಾಯರಿಗೆ ಪರಿಮಳಾಚಾರ್ಯರೇ ಅಂದರೆ ತುಂಬ ಇಷ್ಟ ಅಂತೆ. ರಾಯರೇ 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 ಅಂತ ಕರೆದ್ರೆ ಸಾಕು ನನ್ನಪ್ಪ ಕರೆದಲ್ಲಿಗೆ ಬರುವ, ಕರೆದಂತೆ ಬರುವ, ಕರೆದಾಗ ಬರುವ ನಮ್ಮ ರಾಯರು. ನೀನು ಒಂದು ಗುಡಿಸಲಲ್ಲಿ ಕೂತ್ಕೊಂಡು ನೆನೆಸ್ಕೊಂಡ್ರೂ ಕೂಡ ಅಲ್ಲಿ ಬರ್ತಾರೆ. ನೀನು ಒಂದು ದಟ್ಟ ಅರಣ್ಯದಲ್ಲಿ ಕೂತ್ಕೊಂಡು ರಾಯರ ಪೂಜೆ ಮಾಡಿದ್ರೂ ಬರ್ತಾರೆ. ಅದು ಇದು ನಾನು ಹೇಳ್ತಿರೋದು ಕೆಲವೊಬ್ಬರಿಗೆ ಅತಿರೇಕ ಅನ್ನಿಸ್ಬೋದು.
ನನಗೆ ಗೊತ್ತಿಲ್ಲ, ರಾಯರ ಭಕ್ತರಿಗೆ ಕೇಳಿ ಬೇಗ ಅರ್ಥ ಆಗುತ್ತೆ ಅಲ್ವಾ? ನನಗೆ ತುಂಬ ಸತಿ ಅನುಭವಕ್ಕೆ ಬಂದಿದೆ, ಬಂದಿದ್ದಾರೆ. ನಾನು ಅಂದರೆ ನಾನು ಹೋದೆ ಅಂದರೆ ರಾಯರ ಕಣ್ಣಲ್ಲಿ ಕಣ್ಣಿಟ್ಟು ಏನೋ ಮಾತಾಡ್ತಾ ಇರ್ತೀನಿ ಹುಚ್ಚಿ ಥರ. ನನಗೆ ಹೀಗೆ ಕೇಳ್ಕೋಬೇಕು, ಹೀಗೇ ಮಾತಾಡಬೇಕು, ಮಂತ್ರಮುಗ್ಧವಾಗಿ ನಾನು ಹೇಳ್ಕೋಬೇಕು, ನನಗೆ ಅದೆಲ್ಲ ಗೊತ್ತಿಲ್ಲಪ್ಪ. ನನಗೆ ತಿಳಿದ ದಾರಿನಲ್ಲೇ ಪೂಜಿಸ್ತೀನಿ, ನಂಗೆ ತಿಳಿದ ದಾರಿನಲ್ಲೇ ನಾನು ರಾಯರನ್ನ ಕಾಣ್ತೀನಿ, ನಾನು ಮಾತಾಡ್ತೀನಿ. ಕೆಲವೊಂದು ದಿನ ಹೀಗೆ ಒಂದಿನ ನನ್ನಲ್ಲಿ ನನ್ನಲ್ಲಿರೋ ಫೀಲಿಂಗ್ಸ್ನ ಹೇಳಿಕೊಂಡು ರಾಯರ ಮುಂದೆ ಕಣ್ಣೀರಿಟ್ಟೆ. ರಾಯರು ಅವತ್ತಿನ ದಿನ, ಹಾಂ, ಇದಕ್ಕೂ ಮುಂಚೆ ನಿಮ್ಗೆ ಹೇಳಬೇಕು ಅಂದರೆ, ನಾನು ರಾಯರಿಗೆ ಒಂಬತ್ತು ಗುರುವಾರಗಳು ಪೂಜೆ ಮಾಡ್ತಿದ್ದೆ. ಆಗ ನನಗೆ ಕನಸಲ್ಲಿ ಬನ್ನಿ ರಾಯರೇ, ಕನಸಲ್ಲಿ ಬನ್ನಿ ರಾಯರೇ ಅಂತ ಕೇಳ್ತಾ ಇದ್ದೆ. ಒಂದು ಸತಿ ಬರಲಿಲ್ಲ. ಒಂಬತ್ತು ಗುರುವಾರ ಮುಗಿದ್ರೂ ಬರಲಿಲ್ಲ. ಒಂಬತ್ತು ಗುರುವಾರ ಮುಗಿದು ಒಂಬತ್ತನೇ ಗುರುವಾರ ಮುಗಿಯುವಷ್ಟರಲ್ಲಿಯೇ ನಾನು ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ಉರುಳು ಸೇವೆ ಮಾಡಿ ಹೊರಗಡೆ ಬಂದ ತಕ್ಷಣ ನನಗೆ ಐದು ರೂಪಾಯಿ ಕಾಯಿನ್ ಸಿಕ್ತು ಅವರ ಆಶೀರ್ವಾದದ ಆಶೀರ್ವಾದ ಥರ. ಆಮೇಲೆ ಆವಾಗ ನನ್ನ ಕನ್ಸಲ್ಲಿ ಬಂದಿಲ್ಲ. ಹೀಗೆ ಒಂದು ಸತಿ ನಾನು ಕೂತ್ಕೊಂಡು ಇಲ್ಲೇ ರಾಯರ ಮಠಕ್ಕೆ ಹೋಗಿ ಏನೋ ಹೇಳ್ತಾ ಕಣ್ಣೀರಿಟ್ಟೆ. ಆವತ್ತಿನ ದಿನ ಬೆಳಗಿನ ಜಾವ ನಾಲ್ಕು ಗಂಟೆಗೆ ನನ್ನ ಕನ್ಸಲ್ಲಿ ಬಂದರು ರಾಯರು. ಅವ್ರ ಮುಂದೆ ದೀಪ ಉರಿತಾ ಇತ್ತು. ಏನು ಗೊತ್ತಾ, ಯಾಕೆ ಮಗಳೇ ನಾನಿದ್ದೀನಿ ಅಂತ ಅಲ್ವಾ? ಆಮೇಲೆ ಇನ್ನೊಂದು, ಮಂತ್ರಾಲಯದಲ್ಲಿ ಗರ್ಭಗುಡಿಗೆ ಹೋಗ್ತಾ ದಾರಿನಲ್ಲಿ ಒಂದು ಒಂದು ಅದು ಕೋಟ್ ಹಾಕಿದ್ದಾರೆ, ಅಂದರೆ ಅದೊಂದು ವರ್ಡ್ ಹಾಕಿದ್ದಾರೆ, ಎಲ್ಲ ಸಮಸ್ಯೆಗಳನ್ನ ತಂದು ರಾಯರಿಗೆ ಹೇಳಬೇಡಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಹೇಳಿ, ನಮ್ಮ ಜೊತೆ rayariddare ಅಂತ. ಆ ಮಾತು ಎಷ್ಟು ಸತ್ಯ ಅಲ್ವಾ? ನಿಜವಾಗ್ಲೂ ನಮಗೆ ಕೆಲವೊಮ್ಮೆ ನಾವು ಎಲ್ಲರನ್ನೂ ಬಿಟ್ಟು ದೂರ ಇರ್ತೀವಿ, ಸಾವಿರಾರು ಕಿಲೋಮೀಟರ್ ದೂರ ಇರ್ತೀವಿ, ತುಂಬ ಲೋನ್ಲಿನೆಸ್ ಕಾಡುತ್ತೆ. ಆಮೇಲೆ ಎಲ್ಲ ಥರದ ಫೀಲಿಂಗ್ಸು ನಮ್ಮನ್ನು ಕಿತ್ಕೊಂಡು ತಿಂತಾ ಇರುತ್ತೆ. ಅದನ್ನು ಹೇಳೋಕ್ಕಾಗಲ್ಲ, ಅನುಭವ್ಸೋಕ್ಕಾಗಲ್ಲ. ಆ ಟೈಮಲ್ಲಿ ನಾವು ಹೆತ್ತವ್ರ ಹೆತ್ತವ್ರಿಗೆ ಫೋನ್ ಮಾಡಿ ಬನ್ನಿ ಅಂತ ಕರೆದ್ರೆ ಬರಲ್ಲ, ಅಥವಾ ನಾವು ಹೋಗ್ತೀವಿ ಅಂದ್ರೂ ನಮಗೆ ಹೋಗೋಕ್ಕೆ ಆಗ್ತಿರಲ್ಲ. ಇದು ಬರೀ ನಂದಂತ ಅಲ್ಲ, ಜನ್ರಲಾಗಿ ನಾನು ಹೇಳ್ತಾ ಇರೋದು. ಅಂಥ ಟೈಮಲ್ಲಿ ನಾವು ಕೆಲವೊಮ್ಮೆ ನಮ್ಮ ತಂದೆ ತಾಯಿ ಹತ್ರ ಹೇಳಿದಾಗ ಸಿಗದೇ ಇರೋ ಇನ್ಸ್ಟಂಟ್ ರಿಪ್ಲೈ, ರಿಯಾಕ್ಷನ್ಸ್ ರಾಯರ ಹತ್ರ ಹೇಳ್ಕೊಂಡಾಗ ಸಿಕ್ಕೇ ಸಿಗುತ್ತೆ. ಅಷ್ಟು ಬೇಗ ಬಂದು ಸಮಾಧಾನ ಮಾಡ್ತಾರೆ.
ಅಲ್ವಾ? ಅದು ಬಿಡಿ, ನಾವು ಬೆಳೀತಾ ಬೆಳೀತಾ ದೊಡ್ಡವರಾದಮೇಲೆ ನಾವು ಎಲ್ಲದರಿಂದ ದೂರ ಉಳಿತಾನೇ ಹೋಗ್ತೀವಿ. ಯಾಕಂದರೆ ಅವರಿಗೆ ಯಾಕೆ ನೋವು, ನಮ್ಮ ಹೆತ್ತವ್ರಿಗೆ ಯಾಕೆ ನಮ್ಮ ನೋವುಗಳನ್ನ ಹೇಳೋಣ, ಆಲ್ರೆಡಿ ಅವ್ರ ನೋವುಗಳಲ್ಲೇ ಅವ್ರು ಬದುಕ್ತಿದ್ದಾರೆ ಅಂತ ನಮ್ಮಲ್ಲಿರೋ ಸಣ್ಣ ಪುಟ್ಟನೇ ಇರಲಿ, ಯಾವುದೇ ಇರಲಿ, ಯಾವುದನ್ನು ಶೇರ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಯಾಕೆ ತಲೆ ಬಿಸಿ ಅಂತ, ಅವ್ರು ಚೆನ್ನಾಗಿರಲಿ ಅನ್ನೋ ಭಾವನೆಯಿಂದ ಅಲ್ವಾ? ಆಗ ನಾನು, ನೀವು ಯಾರೇ ಆಗಲಿ ರಾಯರ ಹತ್ರ ಹೋಗಿ ಹೇಳಿದಾಗ ಬೇಗ ಬಂದು, ಕರೆದಾಗ ಬಂದು, ಕರೆದಲ್ಲಿಗೆ ಬಂದು, ಕರೆದಂತೆ ಬಂದು ಸಮಾಧಾನ ಮಾಡೋರು ನಮ್ಮ ರಾಯರು. Rayariddare, rayariddare, rayariddare. ನಿಜ. ನಾನು ವಾಯ್ಸ್ ಓವರ್ ಕೊಡುವಾಗ ಹೇಳುವಾಗಲೇ ಕಣ್ಣಲ್ಲಿ ನೀರು ಸುರಿತಾ ಇದೆ ರಾಯರೇ, ಅಪ್ಪ ಮೈ ನಡುಗೋಗುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ನನಗೆ ಇಲ್ಲಿ ನಾನು ತುಂಬ ದಿನದಿಂದ ರಾಯರು ನನ್ನ ಮನೆಗೆ ಬರಬೇಕು, ರಾಯರ ಫೋಟೋ ತೊಗೊಂಡು ಬರಬೇಕು, ರಾಯರ ಬೃಂದಾವನ ಬರಬೇಕು ಅಂತ ಆಮೇಲೆ ನನ್ನ ಮನೆಯವ್ರ ತಲೆ ತಿಂತಾನೇ ಇದ್ದೆ. ಆಮೇಲೆ ಎಷ್ಟು ದಿನದಿಂದ ಕಾಡ್ತಾನೂ ಇದ್ದೆ. ಬಟ್ ನಿಮಗೆ ಗೊತ್ತಾ, ರಾಯರು ಯಾವಾಗ ನಮ್ಮ ಮನೆಗೆ ಬರಬೇಕು ಅನ್ನೋದು ಅವರೇ ನಿಶ್ಚಯ ಮಾಡ್ತಾರೆ. ಅವತ್ತು ರಾಯರ ಆರಾಧನೆ ಇತ್ತು ಇಲ್ಲಿ ಶಾಲಿನಿ ಗ್ರೌಂಡಲ್ಲಿ. ಆಮೇಲೆ ಆವತ್ತಿನ ದಿನ ರಾಯರ ಆರಾಧನೆ ದಿನವೇ ರಾಯರು ಬೃಂದಾವನದ ರೂಪದಲ್ಲಿ ನನ್ನ ಮನೆಗೆ ಬಂದರು ಗೊತ್ತಾ. ಬಂದ ತಕ್ಷಣ ಅವ್ರು ನನ್ನ ಮನೆ ತುಂಬಿಸ್ಕೊ ಅಭಿಷೇಕ ಮಾಡ್ಕೊಂಡು ಮನೆ ತುಂಬಿಸ್ಕೊಳ್ಳೋಕ್ಕೆ ನನ್ನ ಹತ್ರ ಐಟಮ್ಸೇ ಇರಲಿಲ್ಲ ಆ್ಯಕ್ಚುಲಿ. ಆಗ ನಾನು ಓಡಿ ಸ್ಟೋರ್ಗೆ ಹೋಗಿ ತೊಗೊಂಡು ಬಂದು ಸ್ನಾನ ಮಾಡಿ ಮನೆ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ನಮ್ಮ ಮನೆಯವರಿಂದ ಅಭಿಷೇಕ ಮಾಡಿಸಿ ರಾಯರನ್ನ ನಮ್ಮದು ನನ್ನ ನನ್ನ ಕೈಯಿಂದ ಆದಷ್ಟು ಅವ್ರನ್ನ ತೃಪ್ತಿ ಪಡಿಸ್ಕೊಂಡು ನನ್ನ ಮನೆ ತುಂಬಿಸ್ಕೊಂಡೆ. ತುಂಬ ಖುಷಿಯಾಯಿತು. ಮುಂಚೆ ತುಂಬ ಅನ್ನೆಸೆಸರಿ ತಲೆ ಕೆಡಿಸ್ಕೊಳ್ಳೋದು, ಅನ್ನೆಸೆಸರಿ ಎಲ್ಲನೂ ತಲೆಗೆ ಹಾಕ್ಕೊಳ್ಳೋದು ಮಾಡ್ತಾಯಿದ್ದೆ. ನನಗೆ ನಾನೇ ನೋವು ಮಾಡ್ಕೊಳ್ತಾಯಿದ್ದೆ. ಬಟ್ ಇವಾಗ ಯಾವಾಗ ನನ್ನ ಮನೆಗೆ ರಾಯರು ಬಂದಿದ್ದಾರೋ ಆವತ್ತಿಂದ ಯಾವುದನ್ನೂ ತಲೆಗೆ ಹಾಕ್ಕೊಳ್ತಾಯಿಲ್ಲ. ಯಾಕಂದರೆ ಇರೋದು ಒಂದು ಜೀವನ ಕಣ್ರೀ, ಯಾಕ್ರೀ ಮರುಗೋದು ಅಲ್ವಾ? ಆದದ್ದಾಯಿತು, ಹೋದದ್ದು ಹೋಯಿತು ಅಂತ ಎಲ್ಲರ ಜೊತೆ ಎಲ್ಲರೊಳಗೂ ಒಂದಾಗಿ ಪ್ರೀತಿ ಹಂಚ್ತಾ ಬದುಕೋದೇ ಇಲ್ಲ ಜೀವನ ಅಲ್ವಾ? ಅಷ್ಟೇ. ಸುಮ್ಮನೆ ನನ್ನ ಹತ್ರ ಅದಿಲ್ಲ ಇದಿಲ್ಲ, ಅದು ಬೇಕು ಇದು ಬೇಕು ಯಾಕೆ? ಖುಷಿ ಪಡೋಕೆ ನಿನಗೆ ದೊಡ್ಡ ಫೈವ್ ಸ್ಟಾರ್ ಹೋಟೆಲೇ ಬೇಕು, ಅರಮನೆ ಬೇಕು ಅಂತ ಏನೂ ಇಲ್ಲ ಅಲ್ವಾ? ನಿಮ್ಮನ್ನು ಪ್ರೀತಿಸೋ ಕೆಲವೇ ಕೆಲವು ಜೀವಗಳು ನಿಮ್ಮ ಜೊತೆಗಿದ್ದರೆ, ಅಥವಾ ಆಮೇಲೆ ನೀವು ಇಷ್ಟಪಡೋ ಮನಸ್ಸುಗಳ ಜೊತೆ ಕೆಲ ಟೈಮ್ ಕಳೆದ್ರೆ, ಚಿಕ್ಕ ಪುಟ್ಟ ಏನೋ ಒಂದು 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 ಪಲಾವ್ ಮಾಡಿಕೊಂಡು ಅದನ್ನು ಸವಿಯೋದ್ರಲ್ಲಿ, ಎಲ್ಲರೂ ಸೇರಿ ಸವಿಯೋದ್ರಲ್ಲಿರೋ ಸುಖ, ಬೆಳದಿಂಗಳ ಊಟ, ಒಂದು ಸ್ಮಾಲ್ ವಾಕ್, ಒಂದು ಚಿಕ್ಕ ಐಸ್ ಕ್ರೀಮ್ ಪಾರ್ಟಿ, ಇಷ್ಟೇ ಅಲ್ವಾ ಮಿಡ್ಲ್ ಕ್ಲಾಸ್ ಜನರದ್ದು ಹ್ಯಾಪಿನೆಸ್? ಅಲ್ಲ, ಕನಸು ಕಾಣೋಕೆ ನಾನು ಬೇಡ ಅನ್ನಲ್ಲ, ಕನಸು ಕಾಣಿ, ದೊಡ್ಡದಾಗಿ ಕಾಣಿ. ಆದರೆ ಆ ಕನಸು ನನಸಾದ ಮೇಲೇ ಖುಷಿ ಪಡ್ತೀನಿ ಅಂತ ಅಂದ್ಕೊಂಡು ಕೂತ್ಕೋಬೇಡಿ. ಪ್ರತಿ ಕ್ಷಣವೂ ಖುಷಿಯಾಗಿರೋಕ್ಕೆ ಟ್ರೈ ಮಾಡಿ ಅಲ್ವಾ? ಕನಸು ನನಸಾದ ಮೇಲೆ ಖುಷಿ ಪಡೋಷ್ಟರಲ್ಲಿ ಆ ವಯಸ್ಸು ಇರಲ್ಲ, ಆ ಇಂಟ್ರೆಸ್ಟು ಇರಲ್ಲ ಅಲ್ವಾ? ಪ್ರತಿ ಕ್ಷಣವೂ ಬದುಕಿ, ಪ್ರತಿ ಕ್ಷಣವೂ ಅನುಭವಿಸಿ ಅಲ್ವಾ? ಒಳ್ಳೆಯದೋ ಕೆಟ್ಟದ್ದೋ ಏನು ಬರುತ್ತೋ ಎರಡನ್ನೂ ಈಕ್ವಲಾಗಿ ತೊಗೊಂಡು ಹೋಗ್ತಾ ಇರೋದಷ್ಟೇ, ಭಗವಂತಗೆ ಬಿಟ್ಬಿಟ್ಟು. ಹರ್ ಹರ್ ಮಹಾದೇವ್. ನೋಡಿ ನನ್ನ ರಾಯರದು ಪಲ್ಲಕ್ಕಿ ಉತ್ಸವ ಅಲ್ಲ, ಸಾರಿ, ರಥೋತ್ಸವ ಇದು. ಪಲ್ಲಕ್ಕಿ ಉತ್ಸವ ಫಸ್ಟ್ ಆಯಿತು, ಆಮೇಲೆ ಗಜೋತ್ಸವ, ಇದು ರಥೋತ್ಸವ. ತುಂಬ ಚೆನ್ನಾಗಿ ನಡೆಯುತ್ತೆ. ನಿಯರ್ ಬೈ ಇರೋರು ಬಂದು ನೋಡಿ ಕಣ್ ತುಂಬಿಕೊಂಡೇ ತುಂಬಿಕೊಂಡಿರ್ತೀರ. ನನಗೊಂದು ಆಸೆ ಇತ್ತು, ನಾನು ಬೇಗ ಕಂಪ್ಲೀಟ್ ವಿಡಿಯೋ ಮಾಡಿ ನಾನು ಯೂಟ್ಯೂಬಲ್ಲಿ ಹಾಕಬೇಕು ಅಂತ. ಬಟ್ ಅದು ಇವತ್ತು ನನಸಾಯಿತು. ಅದು ಆ್ಯಸ್ it is ನಾನು ಹಾಕಬೇಕು ಅಂದರೆ ಕಾಪಿ ರೈಟ್ಸ್ ಬೀಳುತ್ತೆ ಅಂತ ಹಾಕಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಆ ಭಜನೆ ನಾದ, ಆಮೇಲೆ ಸಖತ್ತಾಗಿರುತ್ತೆ ತಬಲ, ಒಂದೇನೋ ಸ್ವರ್ಗಕ್ಕೆ ಬಂದಿರೋ ಥರ. ಸುಖ ಅಂದರೆ ಯಾವ್ದು ಗೊತ್ತಾ? ನಿಮ್ಮ ಪ್ರಕಾರ ಸುಖ ಅಂದರೆ ಏನು ಹೇಳಿ? ನನ್ನ ಪ್ರಕಾರ ನನಗೆ ಅಂದರೆ ನನ್ನ ಮೆಚುರಿಟಿ ಮೆಚುರಿಟಿ ತಕ್ಕ ಹಾಗೆ ನಾನು ಹೇಳಬೇಕು ಅಂದರೆ, ಸುಖ ಅಂದರೆ ಭಗವಂತನ ನಾಮಸ್ಮರಣೆಯಲ್ಲಿರೋ ಸುಖ, ಭಗವಂತನಿಗೆ ಹತ್ತಿರ ಆಗೋದರಲ್ಲಿ ಸುಖ, ಭಗವಂತನಿಗೆ ಸೇವೆ ಮಾಡೋದರಲ್ಲಿರೋ ಸುಖ, ಭಗವಂತನಿಗೆ ಬ ಸದಾ ಭಗವಂತನ ಆರಾಧನೆಯಲ್ಲಿ ಮಗ್ನರಾಗಿರೋದೇ ಸುಖ. ಆಗ ನೋಡಿ ನೀವು ಎಷ್ಟು ಸುಖ ಅಂದರೆ ಮನಸ್ಸಿಗೆ, ಯಪ್ಪ ದೇವರೇ, ಪ್ರಪಂಚದಲ್ಲಿರೋ ಅತಿ ದೊಡ್ಡ ಸುಖ ಅಂದರೆ ಅದು ಅಂತ ನಾನು ಕಂಡುಕೊಂಡು ಬಿಟ್ಟಿದ್ದೀನಿ. ಎಲ್ಲವೂ ಮಾಯೆ, ಎಲ್ಲವೂ ಕ್ಷಣಿಕ. ನಾನು ನಿನ್ನೆ ರಾತ್ರಿ ಮೂರು ಗಂಟೆವರೆಗೂ ಎಚ್ಚರ ಇದ್ದರೂ ಕೂಡ ನಾನು ರೀಲ್ಸ್ ನೋಡ್ತಾ ಇದ್ದಿದ್ದು ನನ್ನ ಮಹಾದೇವಂದು, ಕೈಲಾಸ ಪರ್ವತದ್ದು. ಅದೇನೋ ಗೊತ್ತಿಲ್ಲ, ತುಂಬ ಡಿವೈನಿಟಿ ಕಡೆ ಹೋಗ್ತಾ ಇದ್ದೀನಿ ಅನ್ನಿಸ್ತಾ ಇದೆ ತುಂಬ.
ಒಳ್ಳೆಯದಲ್ವಾ? ತುಂಬ ನೆಮ್ಮದಿ ಬದುಕದು, ಯಾವ ಜಂಜಾಟನೂ ಇರಲ್ಲಪ್ಪ. ಹರ್ ಹರ್ ಮಹಾದೇವ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೋಡಿ, ಎಲ್ಲ ಉತ್ಸವಗಳು ಮುಗಿದ ಮೇಲೆ ಇಲ್ಲಿ ಹಿಂದ್ಗಡೆ ಪೂಜೆ ನಡೀತಾ ಇದೆ. ಇಲ್ಲಿ ಭಜನೆ ಎಲ್ಲ, ಇಲ್ಲಿನೂ ಮಹಾಮಂಗಳಾರತಿ ಮುಗಿಯುತ್ತೆ. ಇದು ಮುಗಿದ ಮೇಲೇ ಸ್ವಲ್ಪ ಒಂದು ಹಾಫ್ ಆ್ಯನ್ ಅವರ್ ಗ್ಯಾಪ್ ಆದಮೇಲೆ ಒಂಬತ್ತು ಗಂಟೆಗೆ ಹೊರಗಡೆ ರಾಯರ ಮುಂದೆನೂ ಮತ್ತೆ ಮಹಾಮಂಗಳಾರತಿ ನಡೆಯುತ್ತೆ. ನಾನು ಅದನ್ನು ಮುಗಿಸ್ಕೊಂಡು ಮನೆಗೆ ಹೋದೆ. ಸೊ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ನಡೆಯುತ್ತೆ ನೋಡಿ. ರಾಯರ ಭಜನೆ ರಾಯರ ಭಜನೆ, ಮಹಾದೇವನ ನಾಮಸ್ಮರಣೆ, ಅಬ್ಬಬ್ಬಾ! ನಮ್ದು ಎಷ್ಟೇ ಬ್ಯುಸಿ ಜೀವನ ಇದ್ರೂ ಕೂಡ ಅದರಲ್ಲಿ ಒಂದು ಟೆನ್ ಮಿನಿಟ್ಸ್ ನಾನು ಬಿಡಿ ಇವಾಗಿವಾಗ ಒನ್ ಅವರ್ ಟೂ ಅವರ್ ಕೊಡ್ತಾನೆ ಇದ್ದೀನಿ. ಬಟ್ ನೀವು ತುಂಬ ಬ್ಯುಸಿ, ಅತಿ ಬ್ಯುಸಿ, ಅಪ್ಪ ನಮ್ಮಿಂದ ಆಗ್ತಾನೇ ಇಲ್ಲ ಅನ್ನೋರಿಗೂ ಹೇಳ್ತಾ ಇದ್ದೀನಿ, ಒಂದು ಟೆನ್ ಮಿನಿಟ್ಸ್ ನೀವು ರೀಲ್ಸ್ ನೋಡೋ ಬದಲು ಟೆನ್ ಮಿನಿಟ್ಸ್ ಯಾವುದು ನಿಮ್ಮ ಇಷ್ಟ ದೇವ್ರದ್ದು ಭಗವಂತನ ಸ್ಮರಣೆ ಮಾಡಿ, ಅವ್ರ ನಾಮಸ್ಮರಣೆ ಮಾಡಿ. ನಿಮಗೆ ಯಾವ ಮಂತ್ರನೂ ಬೇಡ, ಇದೇ ಮಂತ್ರ ಬೇಕು, ಮಂತ್ರದಿಂದನೇ ಅದು ಮಾಡಬೇಕು ಇದು ಮಾಡಬೇಕು ಅಂತ ಏನಿಲ್ಲ. ಬಂದರೆ ಒಳ್ಳೆಯದು, ಬಂದಿಲ್ಲ ಅಂದ್ರೂ ಅವ್ರ ನಾಮಸ್ಮರಣೆ ಮಾಡಿದ್ರೂ ಸಾಕು, ಅವರು ಭಗವಂತನ ಕೃಪೆಗೆ ಪಾತ್ರರಾಗೇ ಆಗ್ತೀವಿ ಅಲ್ವಾ? ನಮ್ಮಿಂದ ಒಳ್ಳೇದು ಮಾಡೋಕ್ಕಾಗದೇ ಇದ್ದರೂ, ಒಳ್ಳೇದು ಮಾಡೋಕ್ಕೆ ಆಗಿಲ್ಲ ಅಂದರೂ ಆಯಿತು, ಕೆಟ್ಟದಂತೂ ಯಾರಿಗೂ ಬಯಸಬಾರ್ದು ಅಲ್ವಾ? ಅದೊಂದು ಎಲ್ಲರೂ ನಾವು ಅಳವಡಿಸ್ಕೊಳ್ಳೋಣ, ಭಗವಂತನ ಕೃಪೆಗೆ ಪಾತ್ರರಾಗೋಣ. ನಮ್ಮ ಜೊತೆಗಿರೋರನ್ನ ಸದಾ ಸಂತೋಷ ಪಡಿಸ್ತಾ ನಾವು ಸಂತೋಷವಾಗಿ ಬದುಕೋಣ ಅಂತ ಹೇಳ್ತೀನಿ. ನೋಡಿ, ಅಲ್ಲಿ ಸುತ್ತಲೂ ಹೇಗೆ ದೀಪ ಇದೆ, ಅದರ ಹಿಂದ್ಗಡೆ ಕೃಷ್ಣ ಇದ್ದಾರೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಾಣತ್ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ನಮೋ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರೇ, ಇಲ್ಲಿ ಮಹಾಮಂಗಳಾರತಿ ಸ್ಟಾರ್ಟ್ ಆಯಿತು ನೋಡಿ. ಇಲ್ಲಿ ನಮ್ಮ ರಾಯರ ಮಠದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಎಲ್ಲವನ್ನು ಮಾಡ್ತಾರೆ. ಮಹಾಮಂಗಳಾರತಿ, ಭಜನೆ, ಪೂಜೆ ಸಖತ್ತಾಗಿರುತ್ತೆ. ನೋಡೋಕ್ಕೆ ಎರಡು ಕಣ್ಣುಗಳು ಸಾಕಾಗಲ್ಲ, ಸ್ವರ್ಗನೇ ಅನಿಸುತ್ತೆ. ರಾಯರ ಮಠಕ್ಕೆ ಬಂದರೆ ನನಗಂತೂ ಸ್ವರ್ಗಕ್ಕೆ ಬಂದಿದ್ದೀನಿ ಅನ್ನೋ ಫೀಲು. ಅದೆಲ್ಲ ನಡಗೋ ಅಂದರೆ ನಡೆಯುವಾಗ ಅದು ಎಲ್ಲ ವಾದ್ಯಗಳ ಸೌಂಡಾಗಲಿ, ಅವರ ಮಂತ್ರಗಳಾಗಲಿ, ವಾವ್! ನಾನಂತೂ ಒಂದಿಷ್ಟು ಕಾಲ ಮೈಮರೆತು ಸ್ವರ್ಗದಲ್ಲಿದ್ದೀನೇನೋ ಅನ್ನೋ ಥರ ಫೀಲ್ ಮಾಡ್ತೀನಿ ನಿಜವಾಗ್ಲೂ. ನೋಡಿ, ನಡೀತಾ ಇದೆ ಮಹಾಮಂಗಳಾರತಿ ವ್ಯಾಸರಾಜರಿಗೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಆಮೇಲೆ ನಾನು ಏಕಾದಶಿ ವ್ರತಾನೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಕೊನೆಗೆ ವೈಕುಂಠ ಏಕಾದಶಿ ಆದಮೇಲೆ ಎಷ್ಟು ಏಕಾದಶಿ ಆಗಿದೆ ನನಗೆ ನೆನಪಿಲ್ಲ, ಅವೆಲ್ಲ ಸ್ಕಿಪ್ ಮಾಡಿದ್ದೀನಿ, ಮಾಡೋಕ್ಕೆ ಆಗಿಲ್ಲ. ಅದು ಯಾಕೆ ಏನು ಅಂತಲೇ ಗೊತ್ತಿಲ್ಲ ನನಗೆ. ಕೆಲವೊಂದು ರೀಸನ್ನಿಂದ ಏನೋ ಗೊತ್ತಿಲ್ಲ, ಅಂದರೆ ಏನೋ I don't know actually, ಅದು ಏನಾಗಿದೆಯೋ ಗೊತ್ತಿಲ್ಲ, ನಂಗೆ ಮಾಡೋಕ್ಕೆ ಆಗಿಲ್ಲ. ಸೊ ನೆಕ್ಸ್ಟ್ ಬರೋ ಏಕಾದಶಿ, ಲಾಸ್ಟ್ ನಾನು ಮಾಡಿದ್ದು ವೈಕುಂಠ ಏಕಾದಶಿ, ಆಮೇಲೆ ಇನ್ಮೇಲೆ ನೆಕ್ಸ್ಟ್ ಬರೋ ಏಕಾದಶಿ ಮಾಡಬೇಕು, ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ರಾಯರ ಆಶೀರ್ವಾದ, ರಾಯರ ಅನುಗ್ರಹ ಆಗಿ ಮಾಡುವಾಗಲಿ, ಯಾವ ಚಂಚಲ ಮನಸ್ಸಿಂದನೂ ಸ್ಕಿಪ್ ಮಾಡದೇ ಇರೋ ಹಾಗಾಗಲಿ ಅಂತ ರಾಯರ ಹತ್ರ ಕೇಳ್ಕೊಳ್ತೀನಿ. ಯಾಕಂದರೆ ಮುಕ್ಕೋಟಿ ದೇವರುಗಳು ಏಕಾದಶಿ ದಿನ ಉಪವಾಸ ಇರುವಾಗ ನಾವೆಲ್ಲ ತಿಂದೇನು ಮಾಡೋದಲ್ವಾ? ನಾವು ಏಕಾದಶಿ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಏನಿದೆ ಅಲ್ವಾ? ಅಪ್ಪ ದೇವರೇ, ತಿಳುವಳಿಕೆ ಬಂದು ಮೆಚುರಿಟಿ ಬರ್ತಾ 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 ಮನುಷ್ಯನಿಗೆ ಅಂದರೆ ಒಂದು ಕ್ಲ್ಯಾರಿಟಿ ಸಿಗ್ತಾ ಹೋಗುತ್ತೆ. ಏನು ಲೈಫ್ ಅಂದರೆ ಏನು, ಹೇಗೆ, ಅದು ಇದು ಅಂತ. ಹೋಗಲಿ ಬಿಡಿ, ಎಲ್ರದ್ದು ಒಂದೊಂದು ಡಿಫ್ರೆಂಟ್ ಪರ್ಸೆಪ್ಷನ್ ಅಲ್ವಾ? ನಂದೊಂದು ಪರ್ಸೆಪ್ಷನ್, ನಿಮ್ಮದೊಂದು ಪರ್ಸೆಪ್ಷನ್. ನನಗೆ ತಿಳಿದಿರೋ ಹಾಗೆ ನಾನು ಹೇಳ್ತೀನಿ, ನಿಮಗೆ ತಿಳಿದಿರೋ ಹಾಗೆ ನೀವು ಹೇಳ್ತೀರಾ. ಎಲ್ಲರದ್ದು ಸರಿ ಅಲ್ವಾ? ಯಾರ್ದು ತಪ್ಪಿಲ್ಲ. ಹ್ಞೂ ನನ್ನ ಪ್ರಕಾರ ಬೇರೆ, ನಿಮ್ಮ ಪ್ರಕಾರ ಬೇರೆ, <laughs> ಅಷ್ಟೇ, ಇನ್ನೇನಿದೆ. ಬದುಕನ್ನು ಎಲ್ಲರೂ ಎಂಜಾಯ್ ಮಾಡಿ, ಸಂಭ್ರಮಿಸಿ, ಆನಂದಿಸಿ. ಕಷ್ಟನೋ ಸುಖನೋ ಪ್ರತಿ ಕ್ಷಣವೂ ಬದುಕಿ. ನಿಮ್ಮ ಜೊತೆ, ನಿಮ್ಮವರು ಅಂತ ಅನ್ನಿಸ್ಕೊಂಡವ್ರ ಜೊತೆ ಚೆನ್ನಾಗಿ ಬದುಕಿ, ಖುಷಿಯಾಗಿರಿ. ನಮಗವ್ರು ಬೇಕು ಅಂದರೆ ಸೋಲ್ಲೇಬೇಕಲ್ವ? ಎಲ್ಲ ಮನಸ್ಸುಗಳ ಜೊತೆ ಖುಷಿಯಾಗಿರೋಣ ಅಲ್ವಾ? ಇಲ್ಲಿ ನೋಡಿ, ಹೊರಗಡೆ ರಾಯರ ಮಹಾಮಂಗಳಾರತಿ ಸ್ಟಾರ್ಟ್ ಆಯಿತು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ನೋಡಿ, ಕಣ್ ತುಂಬಿಸ್ಕೊಳ್ಳಿ ಎಲ್ಲರೂ. ಕಂಪ್ಲೀಟ್ ವಿಡಿಯೋ ಹಾಕಿದ್ದೀನಿ, ಸ್ಕಿಪ್ ಮಾಡದೆ ನೋಡಿ, ಅದನ್ನು ಕಣ್ತುಂಬಿಸ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ನಂದು ನನ್ನ ಮಾತುಗಳಲ್ಲಿ ಏನೋ ಏರುಪೇರಾಗಿದ್ದರು ಹೊಟ್ಟೆಗೆ ಹಾಕ್ಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನನ್ನ ಚಾನಲಲ್ಲಿ ಡಿವೈನಿಟಿ, ದೇವರುಗಳ ಬಗ್ಗೆ ಮತ್ತು ರೆಸಿಪೀಸ್ ಬಗ್ಗೆ ಡೈಲಿ ವ್ಲಾಗ್ಸ್ ಮುಂದೆ ಸ್ಟಾರ್ಟ್ ಆಗುತ್ತೆ. ಎಲ್ಲವೂ ಈ ಚಾನಲಲ್ಲಿ ನಾನು ಹಾಕೋದು. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬಡವರ ಮಕ್ಕಳನ್ನ ಬೆಳೆಸ್ರಪ್ಪೋ. <laughs> Thank you, thank you ಅಂತ ಹೇಳ್ತೀನಿ. ನೈಂಟಿ ಟು ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ತುಂಬ thank you, ಮನಸಾರೆ thank you ಅಂತ ಹೇಳ್ತೀನಿ. ನೋಡಿ, ಈ ಟೈಮಲ್ಲಂತೂ ಆ ನಾದ, ಆಮೇಲೆ ಮಂತ್ರಘೋಷಗಳು, ವಾವ್. ಅದನ್ನು ನಾನು ಪ್ಲೇ ಮಾಡ್ತಿಲ್ಲ, ಯಾಕಂದರೆ ಕಾಪಿ ರೈಟ್ಸ್ ಬರುತ್ತೆ ಅಂತ. ಸಖತ್ತಾಗಿರುತ್ತಪ್ಪ ದೇವರೇ, ಮೈ ಜುಮ್ ಅನ್ನತ್ತೆ. ನಮ್ಮ rayariddare ನೋಡಿ ಇಲ್ಲಿ. ರಾಯರು ಬೃಂದಾವನದಲ್ಲಿ ಜೀವಂತವಾಗಿ ಇನ್ನೂ ಇದ್ದಾರೆ. ತಾವು ಗಳಿಸಿರೋ ಪುಣ್ಯನೆಲ್ಲ ತಮ್ಮ ಕೋಟ್ಯಾನುಕೋಟಿ ಮಕ್ಕಳಿಗೆ ಧಾರೆ ಎರೆದಿರೋ ನಿಸ್ವಾರ್ಥ ಜೀವಿ ನಮ್ಮ ರಾಯರು ಅಲ್ವಾ? ಅದಕ್ಕೆ rayariddare rayariddare ಅಂತ ಹೇಳೋದು ಅಲ್ವೇ? <laughs> ನನ್ನಪ್ಪ ದೃಷ್ಟಿ ತೆಗೆದ್ಬಿಡೋಣ ನೋಡಿ, ಸಖತ್ತಾಗಿದೆ. ಮಂಗಳಾರತಿ ತಗೊಳ್ಳಿ ಎಲ್ಲರೂ. ಏನು ಹೇಳಿ ರಾಯರ ಬಗ್ಗೆ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನಗೆ ಪ್ರತಿಯೊಬ್ಬರಿಗೂ ಗುರು ಇರಬೇಕು, ಮುಂದೆ ಗುರಿ ಹಿಂದೆ ಗುರು ಇರಬೇಕು ಅಂತ ಹೇಳ್ತಾರೆ. ನನ್ನ ಬದುಕಿಗೆ ಇಡೀ ಬ್ರಹ್ಮಾಂಡದ ಗುರುನೇ ಸಿಕ್ಬಿಟ್ಟಿದ್ದಾರೆ ನನ್ನ ಮಹಾದೇವ, ನನ್ನ ರಾಯರು. ಧನ್ಯೋಸ್ಮಿ. <laughs> Thank you so much universe, thank you, thank you ರಾಯರೇ. ಹರ್ ಹರ್ ಮಹಾದೇವ್. ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಎಲ್ಲ ಭಕ್ತರಿಗೂ ಮಹಾಮಂಗಳಾರತಿ ತರಲಿ. ಮಹಾ ಮಹಾಮಂಗಳಾರತಿ ತಗೊಂಡು, ಮಂತ್ರಾಕ್ಷತೆ ತಗೊಂಡು, ತೀರ್ಥ ತಗೊಂಡು ಎಲ್ಲರೂ ಹೋಗ್ತಿದ್ದಾರೆ. Thank you so much, keep supporting.